ಶ್ರೀ ಗುರುಭ್ಯೋ ನಮಃ. ವೀರಭದ್ರೇಶ್ವರರ ಜಯಂತಿ ಮಹೋತ್ಸವವನ್ನು ಬಸವಕಲ್ಯಾಣ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಭಾವದಿಂದ ಬರುವಂತಹ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ದಿನದಂದು ವೀರಭದ್ರೇಶ್ವರರ ಜಯಂತಿ ಉತ್ಸವವನ್ನು ಎಲ್ಲರೂ ಕೂಡಿಕೊಂಡು ಮಾಡುವಂತಹ ಕಾರ್ಯವನ್ನು ಇವತ್ತು ನಾವು ಎಲ್ಲ ಸದ್ಭಕ್ತರ ಕೂಡಿಕೊಂಡು ಶಿವಪುರದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೇವೆ. ದಿನಾಂಕ 3/9/2024 ಬೆಳಗಿನ ಜಾವ 11 ಗಂಟೆಗೆ ವೀರಭದ್ರೇಶ್ವರ ಜಯಂತಿ ಉತ್ಸವವನ್ನು ಭಾಳ ಅರ್ಥಪೂರ್ವಕವಾಗಿ, ವೈಭವವಾಗಿ ಎಲ್ಲ ನಾಡಿನ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮದೇ ಆಗಿರುವಂತಹ ಸೇವೆಯನ್ನು ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಯಾರಾದರೂ ಅನಿವಾರ್ಯದಿಂದ ಬರುವುದಕ್ಕೆ ಆಗುವುದಿಲ್ಲ ಅಂದರೆ ನಿಮ್ಮ ನಿಮ್ಮ ಮನೆಯಲ್ಲಿ ವೀರಭದ್ರೇಶ್ವರರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವೀರಭದ್ರೇಶ್ವರರು ಎಲ್ಲರಿಗೂ ಕೂಡ ಇವತ್ತು ಅನೇಕ ವೀರಭದ್ರೇಶ್ವರರ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ. ಹೀಗಾಗಿ ಬರುವಂತಹ ಸೆಪ್ಟೆಂಬರ್ 3ನೇ ತಾರೀಕು ದಿನದಂದು ವೀರಭದ್ರೇಶ್ವರರ ಜಯಂತಿ ಮಹೋತ್ಸವವನ್ನು ಬಸವ ಕಲ್ಯಾಣದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತಾದಿಗಳು ಜಾತಿ, ಮತ, ಪಂಥ, ಭೇದ ಭಾವವನ್ನು ಮರೆತು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ವೀರಭದ್ರೇಶ್ವರರ ದರ್ಶನವನ್ನು ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಮಾತನ್ನು ನಮ್ಮ ಬಸವ ಕಲ್ಯಾಣದ ನಾಡಿನ ಎಲ್ಲ ಜನತೆಗೆ, ಭಕ್ತಾದಿಗಳಿಗೆ ಸವಿನಯವಾಗಿ ಈ ಒಂದು ಕರೆಯ ಮುಖಾಂತರವಾಗಿ ನಿಮಗೆಲ್ಲ ಹೇಳ್ತಾ ಇದ್ದೇವೆ.